ಅನಂತಪುರ ಅನ್ನೋ ಒಂದು ಹಳ್ಳಿ. ಆ ಹಳ್ಳಿಯಲ್ಲಿ ಗೌಡರಾದ ರಮೇಶ ಅವರಿಗೆ ಒಬ್ಬ ಮಗನಿದ್ದನು. ಆತನಿಗೆ ಎರಡು ಮಕ್ಕಳು ಮತ್ತು ಹೆಂಡತಿ ಪರಿಮಳ. ಇವರೆಲ್ಲರೂ ಆ ಹಳ್ಳಿಯಲ್ಲಿ ವಾಸವಾಗಿದ್ದರು. ಎಲ್ಲವೂ ಚೆನ್ನಾಗಿಯೇ ಇತ್ತು. ಆದ್ರೆ ಇದ್ದಕ್ಕಿದ್ದಂತೆ ಒಂದಿನ ರಾತ್ರಿ ಧಾರಾಕಾರವಾಗಿ ಒಂದು ದೊಡ್ಡ ಮರ ಊರಿನ ಮಧ್ಯದಲ್ಲಿ ಬೆಳೆದುಬಿಟ್ಟಿತ್ತು. ಬೆಳಿಗ್ಗೆ ಆದ ನಂತರ ಎಲ್ಲರೂ ಮರವನ್ನು ನೋಡಿ ಗಾಬರಿಗೊಂಡಿದ್ರು. ಎಲ್ಲರೂ ಅವರವರ ಒಳಗೆ ಮಾತಾಡ್ಕೊಳ್ತಿದ್ರು.
ಇದೇನು, ನಿನ್ನೆ ಇಲ್ಲದ ಮರ ಇವತ್ತು ಹೇಗಿಲ್ಲಿಗೆ ಬಂತು? ಇದು ಯಾವ ಮರ? ನೋಡಲು ತುಂಬಾ ವಿಚಿತ್ರವಾಗಿದೆ. ನಿಂಗೇನಾದ್ರೂ ಗೊತ್ತಾ ಈ ಮರ ಇಲ್ಲಿಗೆ ಹೇಗೆ ಬಂತು ಅಂತ?
ನಂಗೂ ಅದೇ ಗೊತ್ತಾಗ್ತಾ ಇಲ್ಲ, ಇಷ್ಟು ದೊಡ್ಡ ಮರ ಇಲ್ಲಿ ಹೇಗೆ ಬಂತು ಅಂತ. ನಾನು ಚಿಕ್ಕವನಿದ್ದಾಗ ನಮ್ಮ ಅಜ್ಜಿ ಹೇಳಿದ ಕತೆ ನೆನಪಾಗ್ತದೆ.
ಹೀಗೆ ಸ್ವಲ್ಪ ಹೊತ್ತು ಮಾತನಾಡಿಕೊಂಡು ಮರದ ಬಗ್ಗೆ ಚಿಂತೆಯನ್ನು ಬಿಟ್ಟು ಎಲ್ಲರೂ ಅವರವರ ಕೆಲಸದಲ್ಲಿ ಹೋಗಿ ಬಿಟ್ಟು ಬಿಡುತ್ತಾರೆ. ಆದರೆ ಮಾರನೇ ದಿನ ನೋಡಿದರೆ ಆ ಮರದ ಕೆಳಗೆ ಒಬ್ಬ ವ್ಯಕ್ತಿ ಸತ್ತು ಬಿದ್ದಿರುತ್ತಾನೆ. ಇದನ್ನು ನೋಡಿದ ಎಲ್ಲ ಜನರು ಗಾಬರಿಗೊಂಡಿರುತ್ತಾರೆ. ಆಗ ಊರಿನ ಗೌಡರ ಮಗ ಆನಂದ್ ಹೇಳುತ್ತಾನೆ.
ಯಾರೂ ಭಯಪಡಬೇಡಿ, ಇದನ್ನು ನಾವೆಲ್ಲರೂ ಸೇರಿ ಕಂಡುಹಿಡಿಯೋಣ, ಆ ಮರದಲ್ಲಿ ಯಾರು ಇದ್ದಾರೆ ಅಂತ. ಇದು ನಮ್ಮ ಊರಿನವರಿಗೆಲ್ಲ ಭಯಪಡುವ ವಿಷಯ. ನಾವು ಇದನ್ನು ಈಗ ಇಲ್ಲಿಯೇ ಬಿಟ್ಟು ಬಿಡೋಣ. ಈಗ ಎಲ್ಲರೂ ಮನೆಗೆ ಹೋಗಿ.
ಎಂದು ಆನಂದ ಹೇಳುತ್ತಾನೆ. ಆವಾಗ ಆನಂದ ಊರಿನ ಬೀದಿಯಲ್ಲಿರುವ ಮರದ ಹತ್ತಿರ ಬರುತ್ತಾನೆ ಮಂದು ಅಲ್ಲಿ ಅಡಗಿಕೊಳ್ಳುತ್ತಾನೆ. ಆಗ ಇದ್ದಕ್ಕಿದ್ದಂತೆಯೇ ಭಯಾನಕ ಶಬ್ದ ಕೇಳಿಬರುತ್ತದೆ.
ಆಗ ಆನಂದ ಹೊರಗೆ ಬಂದು ಕೇಳುತ್ತಾನೆ.
ಯಾರು ನೀನು? ನೀನು ಏಕೆ ಇಲ್ಲಿ ಬಂದಿದೀಯಾ? ನೀನು ನಮ್ಮ ಹಳ್ಳಿಯನ್ನು ಬಿಟ್ಟು ಹೋಗು.
ಆ ಮರದಿಂದ ಒಂದು ದೆವ್ವ ಹೊರಗೆ ಬಂದು ಅಲ್ಲಿ ಮರದ ಸುತ್ತ ಹಾರಾಡುತ್ತಾ ಇರುತ್ತದೆ. ಹಾಗೆ ಸ್ವಲ್ಪ ಹೊತ್ತು ಬಿಟ್ಟು ಆ ದೆವ್ವ ಮರದ ಒಳಗೆ ಹೋಗಿ ಬಿಡುತ್ತದೆ. ಆನಂದನು ಮನೆಗೆ ಬಂದು ಯೋಜನೆ ಮಾಡುತ್ತಾ ಇರುತ್ತಾನೆ. ಆಗ ಆನಂದನ ಹೆಂಡತಿ ಕೇಳುತ್ತಾಳೆ.
ರೀ, ಯಾಕ್ರೀ ಏನೋ ತುಂಬಾ ಯೋಚನೆ ಮಾಡ್ತಾ ಇದ್ದೀರಾ?
ಏನಿಲ್ಲ, ಮೊನ್ನೆ ಊರಿನ ಮಧ್ಯೆ ದೊಡ್ಡ ಮರ ಬೆಳೆದಿತ್ತು. ಆ ಮರದಲ್ಲಿ ಯಾರು ಇದ್ದಾರೆ ಅಂತ ನೋಡಲು ಹೋಗಿದ್ದೆ. ಆ ಮರದಲ್ಲಿ ಒಂದು ಆತ್ಮ ಇದೆ, ಅದನ್ನು ನಾನು ನೋಡಿದ್ದೆ. ಆ ಆತ್ಮವನ್ನ ನಮ್ಮ ಹಳ್ಳಿಯಿಂದ ಹೇಗೆ ಓಡಿಸಬೇಕೆಂದು ಯೋಚನೆ ಮಾಡುತ್ತಿದ್ದೆ.
ಓ, ನನಗೀಗ ನೆನಪಾಯಿತು. ಆತ್ಮ 150 ವರ್ಷಗಳಿಗೆ ಒಮ್ಮೆ ಬರುತ್ತದೆ. ಇದನ್ನು ನಮ್ಮ ಅಜ್ಜಿ ನನಗೆ ಹೇಳುತ್ತಿದ್ದರು.
ಏನೋ ಆ ಆತ್ಮದ ಬಗ್ಗೆ ನಿಂಗೆ ಗೊತ್ತಾ?
ಹಾ, ಗೊತ್ತು. ನಮ್ಮಜ್ಜಿ ಹೇಳ್ತಾ ಇದ್ರು. ಆ ಆತ್ಮವನ್ನು ಓಡಿಸಲು ತುಂಬಾ ಕಷ್ಟ. ಆದರೆ ಒಂದು ಪರಿಹಾರ ಇದೆ. ಅದು ಏನಂದರೆ ಶಿವರಾತ್ರಿ ದಿನ ರಾತ್ರಿ 12 ಗಂಟೆಗೆ ಆ ದಾರಕಾರವದ ಮರವನ್ನು ಕಡಿಯಬೇಕು. ಆಗ ಆ ದೆವ್ವ ನಮ್ಮ ಹಳ್ಳಿಯನ್ನು ಬಿಟ್ಟು ಹೋಗುತ್ತದೆ ಅಂತ ನಮ್ಮ ಅಜ್ಜಿ ಹೇಳ್ತಾ ಇದ್ರು. ಈಗ ನಮ್ ಹತ್ರ ಇರೋದು ಒಂದೇ ದಾರಿ.
ಶಿವರಾತ್ರಿಯ ದಿನ ರಾತ್ರಿ 12ಕ್ಕೆ ಎಲ್ಲ ಊರಿನೋರು ಸೇರಿ ಆ ದೆವ್ವ ಇರುವ ಮರದ ಹತ್ತಿರ ಹೋಗಿ ನಿಲ್ಲುತ್ತಾರೆ. ಆಗ ರಾತ್ರಿ 12 ಗಂಟೆ ಆಗಿದ್ದನ್ನು ನೋಡಿ ಊರಿನರು ಎಲ್ಲರೂ ಸೇರಿ ಆ ಮರವನ್ನು ಕಡಿದು ಬಿಡುತ್ತಾರೆ. ಆಗ
ದೆವ್ವ ಆ ಊರನ್ನು ಬಿಟ್ಟು ಹೋಗಿಬಿಡುತ್ತದೆ. ಆಗಿನಿಂದ ಆ ಹಳ್ಳಿ ಸಂತೋಷವಾಗಿ ಇರುತ್ತದೆ.